JDS ಪಕ್ಷದಲ್ಲಿ ಶಾಸಕ GT Devegowda ಮತ್ತು ವರಿಷ್ಠ HD Devegowda ಅವರ ಕುಟುಂಬದ ನಡುವೆ ನಡೀತಾ ಇದ್ದ ಶೀತಲ ಸಮರ ಉಪಚುನಾವಣೆಯ ರಿಸಲ್ಟ್ ಆದ್ಮೇಲೆ ಇನ್ನೂ ಜಾಸ್ತಿ ಆಗಿದೆ. ಪಕ್ಷ ಹಾಗೆ ನಾಯಕರಿಂದ ಒಂದು ರೀತಿ ದೂರಾನೇ ಉಳ್ಕೊಂಡು ಬಂದಿದ್ದ ಜಿಟಿ ದೇವೇಗೌಡರು ಬಹಿರಂಗವಾಗಿ ಯಾವುದೇ ಹೇಳಿಕೆಗಳನ್ನ ಕೊಡದೇ ಇದ್ರೂ ಈ ಉಪಚುನಾವಣೆಯ ಸೋಲಿನ ನಂತರ ಪಕ್ಷದ ವಿರುದ್ಧ ತಮ್ಮ ಅಸಮಾಧಾನವನ್ನ ಹೊರಹಾಕಿರೋದನ್ನ ನೋಡಿದ್ರೆ JDS ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಕಳೆದೊಂದು ದಶಕದಿಂದ ತಮ್ಮ ಪುತ್ರ HD Harish ಗೌಡರನ್ನ ಶಾಸಕರನ್ನಾಗಿ ಮಾಡಬೇಕು ಅನ್ನೋದು ಜಿಟಿ ದೇವೇಗೌಡರ ಆಸೆಯಾಗಿತ್ತು. 2018ರ ವಿಧಾನಸಭಾ ಚುನಾವಣೆಯ ವೇಳೆ ಪುತ್ರನಿಗೆ ಟಿಕೆಟ್ ಕೊಡಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟರೂ ಅದಾಗಿರಲಿಲ್ಲ. ಹೀಗಾಗಿ ಸ್ವಪಕ್ಷ JDS ನ ವರಿಷ್ಠರ ವಿರುದ್ಧ ಅಸಮಾಧಾನಗೊಂಡಿದ್ರು. ನಂತರ ಸಿದ್ದರಾಮಯ್ಯನವರ ವಿರುದ್ಧವೇ ಗೆಲುವು ಸಾಧಿಸಿದ್ದು ಅವರ ರಾಜಕೀಯ ಇತಿಹಾಸದಲ್ಲೊಂದು ಮೈಲುಗಲ್ಲು. 2018ರಲ್ಲಿ ರಾಜ್ಯದಲ್ಲಿ ಅತಂತ್ರ ಫಲಿತಾಂಶ ಬಂದು ಕಾಂಗ್ರೆಸ್ ಜೊತೆ ಸೇರಿ JDS ಸರ್ಕಾರ ರಚನೆ ಮಾಡಿದ ಸಂದರ್ಭದಲ್ಲಿ ಜಿಟಿ ಗೌಡರು ನಿರೀಕ್ಷೆ ಮಾಡಿದ್ದ ಸಹಕಾರ ಖಾತೆಯನ್ನ ಕೊಡದೆ ಅವರಿಗೆ ಉನ್ನತ ಶಿಕ್ಷಣ ಖಾತೆ ಕೊಟ್ಟಿದ್ರು. ಅದ್ರ ಬಗ್ಗೆ ಸಿಎಂ ಆಗಿದ್ದ ಕುಮಾರಸ್ವಾಮಿ ವಿರುದ್ಧ ಅಸಮಾಧಾನ ಹೊಂದಿದ್ರು. ಚಾಲೆಂಜಿಂಗ್ ಆಗಿ ತೆಗೆದುಕೊಂಡು ಆ ಖಾತೆಯನ್ನ ನಿಭಾಯಿಸಿದ್ರು. ಇದಾದ ಮೇಲೆ ಆಪರೇಷನ್ ಕಮಲ ನಡೆದು ಸಮ್ಮಿಶ್ರ ಸರ್ಕಾರ ಬಿದ್ದ ಮೇಲೆ ಜಿಟಿ ದೇವೇಗೌಡರು ತಟಸ್ಥರಾಗಿದ್ರು. JDS ನಿಂದ ಶಾಸಕರಾಗಿದ್ರು ಆ ಪಕ್ಷದಿಂದ ದೂರ ಇದ್ದು ತನ್ನ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ರು. JDS ನಾಯಕರು ಆಡಳಿತಾರೂಢ ಬಿಜೆಪಿಯ ವಿರುದ್ಧ ಉರಿದು ಬೀಳ್ತಾ ಇದ್ರು. ಅವರು ಮಾತ್ರ ಯಾವುದೇ ಮಾತನಾಡದೆ ಮೌನವಾಗಿತ್ಕೊಂಡು ಕ್ಷೇತ್ರದ ಅಭಿವೃದ್ಧಿಗೇನ್ ಬೇಕೋ ಅದನ್ನ ಮಾಡಿಸ್ಕೊಂಡು ಬರ್ತಾ ಇದ್ರು. ಕೆಲವೊಂದ್ಸಲ ಪ್ರಧಾನಿ ಮೋದಿ ಆಗಮಿಸಿದ ವೇದಿಕೆಯಲ್ಲೇ ಕಾಣಿಸ್ಕೊಂಡು ಆಶ್ಚರ್ಯ ಮೂಡಿಸಿದ್ದೂ ಇದೆ. ಅವತ್ತಿನ ದಿನಗಳಲ್ಲೇ ಬಿಜೆಪಿ ಸೇರ್ತಾರೆ ಅನ್ನೋ ವದಂತಿ ಹರಡಿದ್ವು. ಆ ದಿನಗಳಲ್ಲಿ ಅವರ ಉದ್ದೇಶ ಒಂದೇ ಆಗಿತ್ತು. 2023ರ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಪುತ್ರನಿಗೆ ಯಾರು ಟಿಕೆಟ್ ಕೊಡೋದಕ್ಕೆ ಒಪ್ತಾರೋ ಅವರ ಕಡೆಗೆ ಹೋಗೋದು ಅನ್ನೋದು. ಹೀಗಾಗಿ ಕೊನೆ ಅವಧಿ ವೇಳೆಗೆ ಅವರ ಒಪ್ಪಂದಕ್ಕೆ ಮಣಿಯೋ ಹಂತಕ್ಕೆ ಕಾಂಗ್ರೆಸ್ ಕೂಡ ಬಂದಿತ್ತು. ಸಿದ್ದರಾಮಯ್ಯನವರೊಂದಿಗೆ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದು ಹಾಗೆ ಕಾಂಗ್ರೆಸ್ ನಾಯಕರ ಜೊತೆ ಮಾತುಕತೆ ನಡೆಸಿದ ವಿಚಾರಗಳು ಕೂಡ ಮುನ್ನೆಲೆಗೆ ಬಂದಿದ್ವು. ಆ ಟೈಮ್ನಲ್ಲಿ ಪಕ್ಷ ಗೆದ್ದೇ ಗೆಲ್ಲಬೇಕು, ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲೇಬೇಕು ಅನ್ನೋ ಹಠಕ್ಕೆ JDS ನವರು ಬಿದ್ದಿದ್ರು. ಕುಮಾರಸ್ವಾಮಿ ಅವರು ಅದಾಗಲೇ ಪ್ರವಾಸ ಕೈಗೊಂಡಿದ್ರು. ಜಿಟಿ ದೇವೇಗೌಡರು ಪಕ್ಷ ಬಿಟ್ಟು ಹೋದ್ರೆ ಅದರಿಂದ ಪಕ್ಷಕ್ಕೆ ತೊಂದರೆಯಾಗೋ ಸಾಧ್ಯತೆ ಕೂಡ ಜಾಸ್ತಿ ಆಗಿತ್ತು. ಇದು JDS ವರಿಷ್ಠರಾದ ದೇವೇಗೌಡ ಅವರ ಆತಂಕಕ್ಕೂ ಕಾರಣ ಆಗಿತ್ತು. ಹೀಗಾಗಿ ಅವರು ಇನ್ನು ಅಸಮಾಧಾನವನ್ನ ಮುಂದುವರಿಸಿದ್ರೆ ಪಕ್ಷಕ್ಕೆ ತೊಂದರೆಯಾಗುತ್ತೆ ಅಂತ ಅರಿತು ಅಖಾಡಕ್ಕೆ ಇಳಿದಿದ್ರು. ದೇವೇಗೌಡರ ಮನೆಗೆ ತೆರಳಿ ಅವರ ಮನವೊಲಿಸಿ ಅವರ ಬೇಡಿಕೆಯಂತೆ ಮಗ ಹರೀಶ್ ಗೌಡರಿಗೆ ಹುಣಸೂರು ಕ್ಷೇತ್ರದಿಂದ ಹಾಗೆ ಜಿಟಿ ದೇವೇಗೌಡರಿಗೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಟಿಕೆಟ್ ಕೊಡೋದಕ್ಕೆ ಒಪ್ಪಿಗೆ ಕೊಟ್ಟಿದ್ರು.
ಹೀಗಾಗಿ ಕೊನೆ ಕ್ಷಣದಲ್ಲಿ ಜಿಟಿ ದೇವೇಗೌಡರು ಅನ್ಯ ಪಕ್ಷಗಳ ಪಾಲಾಗೋದನ್ನ ತಪ್ಪಿಸಿದ್ರು. ಜಿಟಿ ದೇವೇಗೌಡರು ಈ ಹಿಂದೆ JDS ಬಿಟ್ಟು ಬಿಜೆಪಿಗೆ ಹೋಗಿದ್ದವರೇ, ಆದ್ರೆ ಅಲ್ಲಿ ಸರಿ ಹೋಗದೆ ಮತ್ತೆ JDS ಗೆ ಬಂದು ಗೆಲುವು ಕಂಡಿದ್ರು. ಶಾಸಕರಾಗಿದ್ದ ಕಳೆದ ಅವಧಿಯಲ್ಲೂ JDS ನಲ್ಲಿದ್ರೂ ಅಂತರ ಕಾಯ್ದುಕೊಂಡಿದ್ದ ಅವರು ಆಡಳಿತದಲ್ಲಿ ಬಿಜೆಪಿ ಪರವಾಗಿ ಇದ್ದಂತೆ ಗೋಚರಿಸಿದ್ರು. ಆ ಮೂಲಕ ತಾವೇನು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಮಾಡಬೇಕೋ ಅದಕ್ಕೆ ಧಕ್ಕೆ ಬಾರದ ಹಾಗೆ ನೋಡ್ಕೊಂಡಿದ್ರು. ಈ ಸಲ ಅಂದ್ರೆ 2023ರ ವಿಧಾನಸಭಾ ಚುನಾವಣೆಯಲ್ಲಿ ತಾವು ಮಾತ್ರ ಅಲ್ಲ, ತಮ್ಮ ಪುತ್ರನನ್ನ JDS ಪಕ್ಷದಿಂದ ಗೆಲ್ಲಿಸಿಕೊಂಡು ಅವರು ಆರಂಭದಲ್ಲಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದರಾದ್ರೂ ತದನಂತರ ದೂರ ಹೋದ್ರು. ಮೈಸೂರು ದಸರಾ ಉದ್ಘಾಟನಾ ಸಮಾರಂಭದಲ್ಲಿ ಕಾಣಿಸಿಕೊಂಡ ಜಿಟಿ ದೇವೇಗೌಡರು ಸಿಎಂ ಸಿದ್ದರಾಮಯ್ಯನವರ ಪರ ಬ್ಯಾಟಿಂಗ್ ಮಾಡಿ ದಳಪತಿಗಳಿಗೆ ಶಾಕ್ ಕೊಟ್ಟಿದ್ರು. ಇದು HD Devegowda ಕುಟುಂಬದ ಜೊತೆ ಹಾಗೆ ಮತ್ತೆ ಸಂಬಂಧ ಹಳಸಿದೆ ಅನ್ನೋದರ ಸೂಚನೆಯಾಗಿತ್ತು. ನಂತರ JDS ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ದ ಮೇಲೆ ಉಪಚುನಾವಣೆಯಲ್ಲಿ ಪ್ರಚಾರ ಕಾರ್ಯಕ್ಕೆ ಹೋಗ್ಲೇ ಇಲ್ಲ. ಫಲಿತಾಂಶ ಬಂದ ಮೇಲೆ ನನ್ನನ್ನ ಪ್ರಚಾರಕ್ಕೆ ಕರೀಲಿಲ್ಲ, ಹೀಗಾಗಿ ಹೋಗ್ಲಿಲ್ಲ ಅಂತ ಹೇಳಿದ್ರು. ಈ ಬೆಳವಣಿಗೆಯನ್ನ ನೋಡಿದ್ರೆ ಜಿಟಿ ದೇವೇಗೌಡರು JDS ನಿಂದ ದೂರ ಇಟ್ಕೊಂಡೇ ತಮ್ಮ ಅಧಿಕಾರವನ್ನ ಮುಗಿಸೋ ಲಕ್ಷಣಗಳು ಕಾಣಿಸ್ತಾ ಇದೆ. ಇದರ ಜೊತೆಗೆ ಸಾರಾ ಮಹೇಶ್ ಅವರು ಇವರ ಮೇಲೆ ಮಾಡಿದಂತಹ ಆರೋಪಗಳಾಗಿರ್ಬಹುದು, JDS ನ ಅನೇಕ ನಾಯಕರ ನಡುವೆ ಇರುವಂತಹ ಕೆಲವೊಂದು ಅಸಮಾಧಾನ ಆಗಿರಬಹುದು, ಇದೆಲ್ಲವೂ ಕೂಡ ಈಗ ಮುಂದೆ ಬರ್ತಾ ಇದೆ. ಯಾರನ್ನು ನೆಚ್ಕೊಂಡು ನಾನು ರಾಜಕಾರಣಕ್ಕೆ ಬಂದವನಲ್ಲ, ಸ್ವಂತ ಶಕ್ತಿಯಿಂದ ರಾಜಕಾರಣ ಮಾಡಿರೋದು ಅನ್ನೋ ಮಾತನ್ನ ಹೇಳ್ತಾ ಸಾರಾ ಮಹೇಶ್ ಅವರ ಆರೋಪಕ್ಕೂ ಕೂಡ ತಿರುಗೇಟನ್ನ ಕೊಡ್ತಾ ಬಂದ್ರು. ಹಾಗೇನೆ ಕುಮಾರಸ್ವಾಮಿ ಅವರಿಂದ ಆದಂತ ನೋವು, ದೇವೇಗೌಡರಿಂದ ಆದಂತ ಅಸಮಾಧಾನ, ಇದೆಲ್ಲವನ್ನು ಈಗ ಬಹಿರಂಗವಾಗಿ ಹೇಳ್ಕೊಳ್ತಾ ಇದ್ದಾರೆ. ಅಂದ್ರೆ JDS ಪಕ್ಷದಲ್ಲಿ ನೋವು ನನಗೆ ಹೊಸದಲ್ಲ ಅಂತ ಹೇಳೋ ಮೂಲಕ ಪಕ್ಷ ಬಿಡುವ ನಿರ್ಧಾರಕ್ಕೇನಾದ್ರೂ ಬಂದಿದ್ದಾರಾ ಅಂತ ಅನ್ನಿಸ್ತಾ ಇದೆ. ಕಳೆದ ಸಲ ಏನ್ ಮಾಡಿದ್ರೋ ಅದು ಮುಂದುವರಿದ ಭಾಗವಾಗಿ ಈ ಸಲ ಅವರ ನಡೆ ಕಾಣಿಸ್ತಾ ಇದೆ. ಇದೊಂದು ರೀತಿ ಅವರ ರಾಜಕೀಯ ತಂತ್ರನ ಗೊತ್ತಿಲ್ಲ, ಆದ್ರೆ ಅವರ ಈ ನಡವಳಿಕೆಗೆ ಸ್ವಪಕ್ಷದ, ಅದರಲ್ಲೂ HD ದೇವೇಗೌಡರ ಕುಟುಂಬಕ್ಕೆ ನುಂಗಲಾರದ ತುತ್ತಾಗಿ ಪರಿಣಮಿಸಿರೋದಂತೂ ಸತ್ಯ. ಒಂದ್ ರೀತಿ ಸಿದ್ದರಾಮಯ್ಯನವರ ಪರವಾಗೇನೆ ಇರೋದ್ರಿಂದ GT Devegowda ಅವರು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸೇರೋದು ಪಕ್ಕಾ ಅಂತಾನೆ ಹೇಳಲಾಗ್ತಾ ಇದೆ.
ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳು ನಮ್ಮ ಪಕ್ಷ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು ಬಿಜೆಪಿ ಪಕ್ಷ. ನಾವಿಬ್ಬರು ಸೇರಿ ಸೋಲಿಸಲೇಬೇಕು ಅಂತ ಭಾರಿ ಹೋರಾಟ ಮಾಡಿದ್ವಿ, ಸರ್ಕಾರ ಇತ್ತು. ಆದರೆ ಗೆದ್ರು. ಅಂದರೆ ಅಂಥ ಕಠಿಣ ಸಂದರ್ಭದಲ್ಲೂ ಕೂಡ ತಾಯಿ ಚಾಮುಂಡೇಶ್ವರಿ ಯಾವತ್ತೂ ಕೂಡ ಅವರ ಆಶೀರ್ವಾದ ಅವರಿಗೆ ನಿರಂತರವಾಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ರಾಜಕಾರಣಿಗಳು ಯಾವತ್ತು ಮೈನ್ಸು ರಿಯಲ್ ಎಸ್ಟೇಟ್ ಪ್ರವೇಶ ಮಾಡ್ತೋ ಆ ದಾಳಿಲೂ ಸಿದ್ದರಾಮಯ್ಯ ಉಳಿದವ್ರೆ ಅಂದರೆ ಇದೊಂದು ದೊಡ್ಡ ಆಶ್ಚರ್ಯ. ಸಿದ್ದರಾಮಯ್ಯನವ್ರ ಬಗ್ಗೆ ನನಗೆ ಗೊತ್ತಿರೋದ್ರಿಂದ ಮಾತಾಡ್ತೀನಿ. ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಕುಟುಂಬ ನೋಡಿದವರಲ್ಲ, ಮಗನೂ ನೋಡಿದವರಲ್ಲ, ಹೆಂಡತಿನೂ ನೋಡಿದವರಲ್ಲ, ನಮಗೆ ಗೊತ್ತಿದೆ ಚೆನ್ನಾಗಿ. ಈಗ ವಯಸ್ಸಾದ್ಮೇಲೆ ಏನೋ ಪ್ರೀತಿ ಬಂದಿದೆಯೋ ಏನೋ ಗೊತ್ತಿಲ್ಲ ನನಗೆ. ಅವರು ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ, ವೀರೇಂದ್ರ ಪಾಟೀಲ್ ಇರಲಿ, ಕೆಂಗಲ್ ಹನುಮಂತಯ್ಯನಿರಲಿ, ಹೆಗ್ಡೆಯವರಿರಲಿ, ದೇವೇಗೌಡರಿರಲಿ, ಯಾರೇ SM Krishna ಅವರಿರಲಿ, ಒಳ್ಳೆ ಕೆಲಸಗಳನ್ನ ಏನು ಮಾಡಿ ಬಿಟ್ಟೋಗಿದ್ದಾರೆ ಸ್ಮರಣೆ ಮಾಡ್ತಾ ಇಲ್ಲ.